ನಮಸ್ಕಾರ, ನ್ಯೂಸ್ ಬ್ಲಾಸ್ಟ್ಗೆ ಸ್ವಾಗತ. ನಾನು ಅಂಕಿತಾ ಜೈನ್. ಈಗ ಈ ಕ್ಷಣದ ಹೆಡ್ಲೈನ್ಸ್. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರಕ್ಕೆ ಆಕ್ರೋಶ, ಷಡ್ಯಂತ್ರದ ಹಿಂದೆ ಮತಾಂತರದ ಮಾಫಿಯಾ, ಕಿಡಿಗೇಡಿಗಳ ಬಂಧನಕ್ಕೆ ಬಿಜೆಪಿ ನಾಯಕರ ಒತ್ತಾಯ. ಕೊಲೆ ಕೇಸಲ್ಲಿ ಜೈಲು ಸೇರಿ ದಚ್ಚು ಕಂಗಾಲು, ಇತ್ತ ಮತ್ತೆ ಬಾಲ ಬಿಚ್ಚಿದ ಕಿಡಿಗೇಡಿ ಅಭಿಮಾನಿಗಳು. ಬೈಕ್ ನಂಬರ್ ಪ್ಲೇಟ್ ಮೇಲೆ ಕೈದಿ ನಂಬರ್ ಹಾಕಿ ಹುಚ್ಚಾಟ. ಭೀಕರ ಅಗ್ನಿ ದುರಂತಕ್ಕೆ ಐವರು ಸಾವು ಪ್ರಕರಣ, ಕೆಲವೇ ಹೊತ್ತಲ್ಲಿ ಘಟನಾ ಸ್ಥಳಕ್ಕೆ ಡಿಕೆಶಿ ಭೇಟಿ, ದುರಂತದ ಬಗ್ಗೆ ಮಾಹಿತಿ ಪಡೆಯಲಿರುವ ಡಿಸಿಎಂ. ಹಾಸನದಲ್ಲಿ ರಣಮಳೆಗೆ ಅಲ್ಲೋಲ ಕಲ್ಲೋಲ, ಎಡೆಮುರಿ ಎಡೆಕುಮರಿ ಬಳಿ ರೈಲ್ವೆ ಹಳಿ ಮೇಲೆ ಗುಡ್ಡ ಕುಸಿತ, ಮಣ್ಣು ತೆರವು ಕಾರ್ಯಾಚರಣೆಗೆ ಟ್ರೈನ್ ವಿಳಂಬ. ಭಾರತಕ್ಕೆ ಗಗನಯಾನಿ ಶುಭಾಂಶು ಶುಕ್ಲಾ ಆಗಮನ, ಬಾಹ್ಯಾಕಾಶ ಸಂಶೋಧನೆ ಬಳಿಕ ತಾಯ್ನಾಡಿಗೆ ವಾಪಸ್, ಇಂದು ಪ್ರಧಾನಿ ಭೇಟಿಯಾಗಿ ಮಾತುಕತೆ ಸಾಧ್ಯತೆ. ಧರ್ಮಸ್ಥಳ ಧರ್ಮಾಧಿಕಾರಿಯ ಬಗ್ಗೆ ಅಪಪ್ರಚಾರಕ್ಕೆ ಕಿಡಿ, ಬಿಜೆಪಿ ನಾಯಕರಿಂದ ಧರ್ಮಸ್ಥಳ ಚಲೋ ಅಭಿಯಾನ, ಕಿಡಿಗೇಡಿಗಳ ಬಂಧನಕ್ಕೆ ಒತ್ತಾಯಿಸಿ ಈಗ ಕೇಸರಿ ಪಡೆ ರ್ಯಾಲಿಯನ್ನ ಮಾಡ್ತಾ ಇದೆ. ಇನ್ನು ಒಂದ್ ಕಡೆ ಬಿಜೆಪಿ ನಾಯಕರು ಕೂಡ ಈಗ ಧರ್ಮಸ್ಥಳಕ್ಕೆ ರ್ಯಾಲಿಯನ್ನ ಈಗಾಗಲೇ ಹೋಗಿದ್ದಾರೆ. ಧರ್ಮಸ್ಥಳ ಅಪಪ್ರಚಾರಕ್ಕೆ ಬಿಜೆಪಿ ನಾಯಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಹಿಂದೂ ಪರ ಕಾರ್ಯಕರ್ತರು, ಬಿಜೆಪಿ ನಾಯಕರು ಕೂಡ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡಿದ್ದಾರೆ. ಇನ್ನು ನಂತರ ಅಪಪ್ರಚಾರಕ್ಕೆ ಇಲ್ಲಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಬೆಳಿಗ್ಗೆಯೇ ಬಿಜೆಪಿ ನಾಯಕರು ಹಾಗೂ ಬಿಜೆಪಿ ಕಾರ್ಯಕರ್ತರು ಕೂಡ ಈಗಾಗಲೇ ಧರ್ಮಾಧಿಕಾರಿ ಅವರನ್ನ ಭೇಟಿ ಕೂಡ ಮಾಡಿದ್ದಾರೆ. ಬೆಳಿಗ್ಗೆಯೇ ದೇವರ ದರ್ಶನವನ್ನ ಪಡೆದ ಬಿಜೆಪಿ ನಾಯಕರು ಧರ್ಮಸ್ಥಳ ಪರವಾಗಿ ನಾವು ಇದ್ದೇವೆ, ಧರ್ಮಸ್ಥಳ ಕ್ಷೇತ್ರದ ಪರವಾಗಿ ನಾವು ಇದ್ದೇವೆ ಅಂತ ಹೇಳಿ ಬಿಜೆಪಿ ನಾಯಕರು ಕೂಡ ಹೇಳ್ತಾ ಇರುವಂತದ್ದು. ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆ ಬಿಜೆಪಿ ಶಾಸಕರು ಕೂಡ ಈಗಾಗಲೇ ಭೇಟಿಯನ್ನ ನೀಡಿರುವಂತದ್ದು ಧರ್ಮಸ್ಥಳಕ್ಕೆ. ವಿವಿಧ ಜಿಲ್ಲೆಗಳ ಬಿಜೆಪಿ ಶಾಸಕರು ಕೂಡ ಈಗಾಗಲೇ ಭೇಟಿ ನೀಡಿದ್ದಾರೆ. ಇನ್ನು ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು, ವೀರೇಂದ್ರ ಹೆಗ್ಡೆ ಅವರನ್ನ ವಿಜೇಂದ್ರ ಹಾಗೂ ಸಿ ಟಿ ರವಿ ಇವರೆಲ್ಲರೂ ಕೂಡ ಈಗ ಭೇಟಿ ಮಾಡಿರುವಂತದ್ದು. ಧರ್ಮಸ್ಥಳದಲ್ಲಿ ಆಗ್ತಾ ಇರುವ ಶವಗಳ ಶೋಧಕ್ಕೆ ಇಲ್ಲಿ ಒಂದ್ ರೀತಿಯಾಗಿ ಇವ್ರ ಅಪಪ್ರಚಾರ ಕೇಳಿ ಬರ್ತಾ ಇದೆ. ಈ ಅಪಪ್ರಚಾರಕ್ಕೆ ಬಿಜೆಪಿ ನಾಯಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಷಡ್ಯಂತ್ರದ ಹಿಂದೆ ಮತಾಂತರದ ಮಾಫಿಯಾ ಇದೆ. ಕಿಡಿಗೇಡಿಗಳ ಬಂಧನಕ್ಕೆ ಈಗಾಗಲೇ ಬಿಜೆಪಿ ನಾಯಕರು ಒತ್ತಾಯ ಕೇಳಿ ಬರ್ತಾ ಇದೆ. ಇಲ್ಲಿ ಒಂದ್ ಕಡೆ ಇಲ್ಲಿ ಧರ್ಮಸ್ಥಳಕ್ಕೆ ಈಗಾಗಲೇ B Y Vijayendra, C T Ravi ಕೂಡ ಈಗಾಗಲೇ ಭೇಟಿ ಮಾಡಿದ್ದಾರೆ. ಇವರ ಜೊತೆ ಆ ಸಾಕಷ್ಟು ಬಿಜೆಪಿ ನಾಯಕರು, ಸಾಕಷ್ಟು ಬಿಜೆಪಿಯ ಕಾರ್ಯಕರ್ತರು ಕೂಡ ಅವರನ್ನ ಭೇಟಿ ಮಾಡಿರುವಂಥದ್ದು. ಧರ್ಮಸ್ಥಳ ಧರ್ಮಾಧಿಕಾರಿಯ ಬಗ್ಗೆ ಅಪಪ್ರಚಾರಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿ ನಾಯಕರಿಂದ. ಈಗಾಗಲೇ ಧರ್ಮಸ್ಥಳ ಚಲೋ ಅಭಿಯಾನ ಕೂಡ ಶುರುವಾಗಿದೆ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಆಗ್ತಾ ಇದೆ ಅಂತ ವಿಜಯೇಂದ್ರ ಅವರು ಹೇಳಿರುವಂತದ್ದು. ಇನ್ನು ಇಲ್ಲಿ ಷಡ್ಯಂತ್ರದ ಇದೆ ಷಡ್ಯಂತ್ರ ಇದೆ ಅಂತ ಡಿಕೆಶಿ ಸಹ ಉಲ್ಲೇಖ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಈ ಅಪಪ್ರಚಾರಕ್ಕೆ ಕಡಿವಾಣವನ್ನ ಹಾಕಬೇಕಿತ್ತು. ಸರ್ಕಾರ ಅಪಪ್ರಚಾರಕ್ಕೆ ಕಡಿವಾಣವನ್ನ ಹಾಕದೆ ಅಪರಾಧವನ್ನ ಎಸಗಿದೆ. ಎಸ್ಐಟಿ ಅಧಿಕಾರಿಗಳ ತನಿಖೆಯ ವಿಚಾರದಲ್ಲಿ ಅನೇಕ ಗೊಂದಲ ಆಗ್ತಾ ಇದೆ. ಧರ್ಮಸ್ಥಳ ವಿಚಾರದಲ್ಲಿಯೂ ಕೂಡ ನಾವು ರಾಜಕಾರಣವನ್ನ ಮಾಡ್ತಾ ಇಲ್ಲ, ಧರ್ಮಸ್ಥಳ ವಿಚಾರದಲ್ಲಿ ನಾವು ರಾಜಕಾರಣವನ್ನ ಮಾಡ್ತಾ ಇಲ್ಲ ಅಂತ ಹೇಳಿ ವಿಜಯೇಂದ್ರ ಅವರು ಒಂದ್ ಕಡೆ ಹೇಳಿರುವಂತದ್ದು. ಇಲ್ಲಿ ಒಂದ್ ಕಡೆ ಎಸ್ I T ಕೂಡ, ಎಸ್ I ಟಿಯಲ್ಲಿಯೇ ಅನೇಕ ಗೊಂದಲಗಳು ಕೂಡ ಸೃಷ್ಟಿಯಾಗಿದೆ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಆಗ್ತಾ ಇದೆ ಅಂತ ವಿಜಯೇಂದ್ರ ಅವರು ಹೇಳಿರುವಂತದ್ದು. ಷಡ್ಯಂತ್ರ ಇದೆ ಅಂತ ಡಿಕೆಶಿ ಸಹ ಉಲ್ಲೇಖ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಈ ಅಪಪ್ರಚಾರಕ್ಕೆ ಕಡಿವಾಣವನ್ನ ಹಾಕಬೇಕಾಗಿದೆ. ಸರ್ಕಾರ ಅಪಪ್ರಚಾರಕ್ಕೆ ಕಡಿವಾಣವನ್ನ ಹಾಕದೆ ಅಪಿರ ಅಪರಾಧವನ್ನ ಎಸಗಿದೆ ಅಂತ ಹೇಳಿ ಹೇಳಿರುವಂತದ್ದು.
ಇನ್ನು ಒಂದ್ ರೀತಿಯಾಗಿ ಇಲ್ಲಿ ಎಸ್ಐಟಿ ಅಧಿಕಾರಿಗಳ ತನಿಖೆ ವಿಚಾರದಲ್ಲಿ ಅನೇಕ ಗೊಂದಲಗಳು ಕೂಡ ಸೃಷ್ಟಿಯಾಗಿದೆ. ಧರ್ಮಸ್ಥಳ ವಿಚಾರದಲ್ಲಿ ನಾವು ರಾಜಕಾರಣವನ್ನ ಮಾಡ್ತಾ ಇಲ್ಲ, ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ವಿಚಾರದಲ್ಲಿಯೂ ಕೂಡ ನಾವೇನು ರಾಜಕಾರಣವನ್ನ ಮಾಡ್ತಾ ಇಲ್ಲ ಅಂತ ಹೇಳಿ ಒಂದ್ ಕಡೆ ವಿಜಯೇಂದ್ರ ಅವರು ಹೇಳಿರುವಂತದ್ದು. ಇನ್ನು ಇನ್ನೊಂದ್ ಕಡೆ ರಾಜ್ಯ ಸರ್ಕಾರ ಅಪಿ ಅಪಪ್ರಚಾರಕ್ಕೆ ಕಡಿವಾಣವನ್ನ ಹಾಕ್ಬೇಕಿತ್ತು. ಇಲ್ಲಿ ಒಂದ್ ಕಡೆ ಡಿ ಕೆ she ಸಹ ಇಲ್ಲಿ ಷಡ್ಯಂತ್ರ ಇದೆ ಅಂತ ಹೇಳಿ ಡಿ ಕೆ she ಅವರು ಕೂಡ ಉಲ್ಲೇಖ ಮಾಡಿದ್ದಾರೆ.
ಉಪಮುಖ್ಯಮಂತ್ರಿಗಳು ಸಂದರ್ಭ ಬಂದಾಗ ಷಡ್ಯಂತ್ರ ಬಹಿರಂಗ ಪಡಿಸ್ತೇವೆ ಅಂತ ಹೇಳಿದ್ದಾರೆ. ಯಾಕೆ ಇನ್ನೂ ಸಂದರ್ಭ ಬಂದಿಲ್ವಾ? ಹಾಗಾದ್ರೆ ಇನ್ನೆಷ್ಟು ಅಪಪ್ರಚಾರಗಳು ನಡಿಬೇಕಾಗಾದ್ರೆ? ಇನ್ನು ಸಂದರ್ಭ ಬಂದಿಲ್ವಾ ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ? ಇದು ನಾನಲ್ಲ, ರಾಜ್ಯದ ಜನ ಇವತ್ತು ಪ್ರಶ್ನೆ ಕೇಳ್ತಾ ಇದ್ದಾರೆ ವಿಚಾರದಲ್ಲಿ. ಹಾಗಾಗಿ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಉತ್ತರವನ್ನ ನೀಡಬೇಕಾಗ್ತದೆ. ಇವತ್ತು ಯಾರು ಅಪ ಆರೋಪಿಗಳು ಇವತ್ತು ಆರೋಪವನ್ನ ಮಾಡ್ತಕ್ಕಂತ ವ್ಯಕ್ತಿಗಳೇನಿದ್ದಾರೆ, ಇದರಿಂದ ಇರ್ತಕ್ಕಂತ ಶಕ್ತಿಗಳು ಯಾವ್ಯಾವ ಇದ್ದಾವೆ, ಇದ್ರ ಬಗ್ಗೆನೂ ಕೂಡ ಸಮಗ್ರವಾಗಿ ತನಿಖೆ ಮಾಡ್ಬೇಕಾಗ್ತದೆ ರಾಜ್ಯ ಸರ್ಕಾರ.
ಇದರ ಹಿಂದೆ ಒಬ್ರು ಎಂಪಿನೂ ಇದ್ದಾರೆ ಅನ್ನೋದೊಂದು, ಇದರ ಹಿಂದೆ ಒಬ್ರು ಎಂಪಿನೂ ಇದ್ದಾರೆ ಅನ್ನೋದಿದೆ.
ನಾ ಯಾರ ಬಗ್ಗೆನೂ ಕೂಡ ಉಲ್ಲೇಖ ಮಾಡ್ತಾ ಇಲ್ಲ.
ತಮಿಳುನಾಡಿದು ಎಂಪಿ.
ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಸಂದರ್ಭ ಬಂದಾಗ ಷಡ್ಯಂತ್ರ ಬಹಿರಂಗ ಪಡಿಸ್ತೇವೆ ಅಂತ ಹೇಳಿದ್ದಾರೆ. ಯಾಕೆ ಇನ್ನೂ ಸಂದರ್ಭ ಬಂದಿಲ್ವಾ? ಹಾಗಾದ್ರೆ ಇನ್ನೆಷ್ಟು ಅಪಪ್ರಚಾರಗಳು ನಡಿಬೇಕಾಗಾದ್ರೆ? ಇನ್ನು ಸಂದರ್ಭ ಬಂದಿಲ್ವಾ ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ? ಇದು ನಾನಲ್ಲ, ರಾಜ್ಯದ ಜನ ಇವತ್ತು ಪ್ರಶ್ನೆ ಕೇಳ್ತಾ ಇದ್ದಾರೆ ವಿಚಾರದಲ್ಲಿ. ಹಾಗಾಗಿ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಉತ್ತರವನ್ನ ನೀಡಬೇಕಾಗ್ತದೆ. ಇವತ್ತು ಯಾರು ಅಪ ಆರೋಪಿಗಳು ಇವತ್ತು ಆರೋಪವನ್ನ ಮಾಡ್ತಕ್ಕಂತ ವ್ಯಕ್ತಿಗಳೇನಿದ್ದಾರೆ, ಇದರಿಂದ ಇರ್ತಕ್ಕಂತ ಶಕ್ತಿಗಳು ಯಾವ್ಯಾವ ಇದ್ದಾವೆ, ಇದ್ರ ಬಗ್ಗೆನೂ ಕೂಡ ಸಮಗ್ರವಾಗಿ ತನಿಖೆ ಮಾಡ್ಬೇಕಾಗ್ತದೆ ರಾಜ್ಯ ಸರ್ಕಾರ.
ಇದರ ಹಿಂದೆ ಒಬ್ರು ಎಂಪಿನೂ ಇದ್ದಾರೆ ಅನ್ನೋದೊಂದು, ಇದರ ಹಿಂದೆ ಒಬ್ರು ಎಂಪಿನೂ ಇದ್ದಾರೆ ಅನ್ನೋದಿದೆ.
ನಾ ಯಾರ ಬಗ್ಗೆನೂ ಕೂಡ ಉಲ್ಲೇಖ ಮಾಡ್ತಾ ಇಲ್ಲ.
ತಮಿಳುನಾಡಿದು ಎಂಪಿ.
ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಸಂದರ್ಭ ಬಂದಾಗ ಷಡ್ಯಂತ್ರ ಬಹಿರಂಗ ಪಡಿಸ್ತೇವೆ ಅಂತ ಹೇಳಿದ್ದಾರೆ. ಯಾಕೆ ಇನ್ನೂ ಸಂದರ್ಭ ಬಂದಿಲ್ವಾ?
ಎಸ್ಐಟಿ ಸಮಾಧಿ ಶೋಧ ಕಾರ್ಯಾಚರಣೆ ಇನ್ನೂ ಸಸ್ಪೆನ್ಸ್ ಆಗಿಯೇ ಉಳಿದಿದೆ. ಶೋಧ ಕಾರ್ಯ ಮುಂದುವರಿಸಬೇಕಾ ಅಥವಾ ಬೇಡ ಎಂಬುದು ಇಲ್ಲಿ ಪ್ರಶ್ನೆಯಾಗಿ ಉಳಿದಿರುವಂತದ್ದು. ಆಪರೇಷನ್ ಅಸ್ಥಿ ಪಂಜರದ ಬಗ್ಗೆ ನಾಳೆ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ತಾರಾ ಅಥವಾ ಇಲ್ವಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದ್ದಿರುವಂತದ್ದು. ನಿನ್ನೆ ಶೋಧ ಕಾರ್ಯಾಚರಣೆ ಕೂಡ ನಡೆದಿಲ್ಲ, ಇಂದು ಕೂಡ ನಡೆಯೋಲ್ಲ ಅಂತ ಹೇಳ್ತಾ ಇದ್ದಾರೆ ಎಸ್ಐಟಿ ಅಧಿಕಾರಿಗಳು. ಇನ್ನು ಸರ್ಕಾರಕ್ಕೆ ಎಸ್ಐಟಿ ತನಿಖೆಯ ವರದಿ ಈಗಾಗಲೇ ಸಲ್ಲಿಕೆಯನ್ನ ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಇನ್ನು ನಾಳೆ ಸದನಕ್ಕೆ ತನಿಖೆಯ ಬಗ್ಗೆ ಜಿ ಪರಮೇಶ್ವರ್ ಅವರು ಮಾಹಿತಿಯನ್ನ ನೀಡ್ತಾರೆ. ಧರ್ಮಸ್ಥಳದ ಬಗ್ಗೆ ಈಗಾಗಲೇ ಷಡ್ಯಂತ್ರ ಎಂದಿರುವ ನಾಯಕರು. ಪರಮೇಶ್ವರ್ ಮಾಹಿತಿಯ ಮೇಲೆ ಶೋಧದ ಬಗ್ಗೆ ಈಗಾಗಲೇ ನಿರ್ಧಾರವನ್ನ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಒಂದ್ ಕಡೆ ಧರ್ಮಸ್ಥಳದ ವಿವಿಧ ಜಿಲ್ಲೆಗಳಿಗೂ ಕೂಡ ಈಗಾಗಲೇ ಶಾಸಕರು ಕೂಡ ಭೇಟಿಯನ್ನ ನೀಡಿರುವಂತದ್ದು. ಇಂದು ಶೋಧ ಕಾರ್ಯಕ್ಕೆ ಎಸ್ I T ಅಧಿಕಾರಿಗಳು ಶವಗಳ ಶೋಧ ಕಾರ್ಯಕ್ಕೆ ಬ್ರೇಕ್ ಬೀಳುತ್ತಾ ಹಾಗಾದ್ರೆ ನೋಡ್ಬೇಕಾಗುತ್ತೆ. ಎಸ್ I T ಸಮಾಧಿ ಶೋಧ ಕಾರ್ಯಾಚರಣೆ ಇನ್ನೂ ಕೂಡ ಸಸ್ಪೆನ್ಸ್ ಆಗಿ ಉಳಿದಿರುವಂತದ್ದು. ಇನ್ನು ಆಪರೇಷನ್ ಅಸ್ಥಿ ಪಂಜರದ ಬಗ್ಗೆ ನಾಳೆ ಅಂತಿಮ ನಿರ್ಧಾರವನ್ನ ಕೂಡ ತೆಗೆದುಕೊಳ್ತಾರೆ. ಹಾಗಾದ್ರೆ ಇಲ್ಲಿ ನಿನ್ನೆ ಶೋಧ ಕೂಡ ನಡೆದಿಲ್ಲ, ನಿನ್ನೆ ಶೋಧ ಕಾರ್ಯಾಚರಣೆ ನಡೆದಿಲ್ಲ, ಇನ್ನು ಇಂದು ಕೂಡ ನಡೆಯಲ್ಲ ಅಂತ ಹೇಳ್ತಾ ಇದ್ದಾರೆ. ಸಾಕ್ಷಿಗಳ ಬಗ್ಗೆ ಎಸ್ I T ಅಧಿಕಾರಿಗಳು ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಬರೋಬ್ಬರಿ ನಾಲ್ಕು ಗಂಟೆಗಳ ಕಾಲ ಅನಾಮಿಕನಿಗೆ ಗ್ರಿಲ್ ಮಾಡಿದ್ದಾರೆ. ದೂರುದಾರ ಕೊಟ್ಟ ಸಾಕ್ಷಿಗಳ ಬಗ್ಗೆ ಎಸ್ I T ಅಧಿಕಾರಿಗಳು ತನಿಖೆಯನ್ನ ನಡೆಸಿದ್ರು. ಎಫ್ ಎಸ್ ಎಲ್ ನಿಂದ ಬುರುಡೆ ಬುರುಡೆ ಗಂಟಿದ ಮಣ್ಣಿನ ಪರೀಕ್ಷೆಯನ್ನ ನಡೆಸುತ್ತಾ ಇದ್ದಾರೆ. ಏನು ಎಸ್ I ಟಿಗೆ ಕೊಟ್ಟ ಬುರುಡೆ ಧರ್ಮಸ್ಥಳದಲ್ಲಿಗೆ ಹೂತು ಹಾಕಿದ್ದಾರಾ ಅನ್ನೋ ಪ್ರಶ್ನೆಯಲ್ಲಿ ಉದ್ಭವಿಸಿದೆ. ಇನ್ನು ಒಂದ್ ರೀತಿಯಾಗಿ ನೋಡ್ತಾ ಇರ್ಬೋದು, ಎಫ್ ಎಸ್ ಎಲ್ ನಿಂದ ಬುರುಡೆ ಹಾಗೂ ಬುರುಡೆ ಗಂಟಿದ ಮಣ್ಣಿನ ಪರೀಕ್ಷೆಯನ್ನ ಕೂಡ ಈಗಾಗಲೇ ಎಸ್ I T ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಿನ್ನೆ ಬರೋಬ್ಬರಿ ನಾಲ್ಕು ಗಂಟೆಗಳ ಕಾಲ ಎಸ್ I T ಅಧಿಕಾರಿಗಳು ಅನಾಮಿಕನನ್ನ ಗ್ರಿಲ್ ಮಾಡಿದ್ದಾರೆ. ದೂರುಗೊಟ್ಟ ಸಾಕ್ಷಿಗಳ ಬಗ್ಗೆ ಎಸ್ I T ಅಧಿಕಾರಿಗಳು ಆತನನ್ನ ತನಿಖೆ ಕೂಡ ನಡೆಸ್ತಾ ಇದ್ದಾರೆ. ಬೇರೆ ಕಡೆಯಿಂದ ಅಸ್ಥಿ ಪಂಜರ ಏನಾದ್ರೂ ಈತ ತಂದಿದ್ದಾನ ಅಥವಾ ಇಲ್ವಾ, ಬುರುಗಂಟ್ ಬುರುಡೆ ಗಂಟಿದ ಮಣ್ಣು ಮತ್ತು ಧರ್ಮಸ್ಥಳದ ಮಣ್ಣು ಪರೀಕ್ಷೆಯನ್ನ ಕೂಡ ಮಾಡ್ತಾ ಇದ್ದಾರೆ ಎಸ್ I T ಅಧಿಕಾರಿಗಳು. ಇಲ್ಲಿ ಒಂದ್ ರೀತಿಯಾಗಿ ಸಸ್ಪೆನ್ಸ್ ಆಗಿಯೇ ಉಳಿದಿರುವಂಥದ್ದು. ಸರ್ಕಾರಕ್ಕೆ ಎಸ್ I T ಈಗಾಗಲೇ ತನಿಖೆಯ ವರದಿಯನ್ನ ಕೂಡ ಸಲ್ಲಿಕೆ ಮಾಡಿದೆ. ಧರ್ಮಸ್ಥಳದ ಬಗ್ಗೆ ಷಡ್ಯಂತ್ರ ಇದೆ ಅಂತ ಹೇಳಿ ಒಂದ್ ಕಡೆ ಡಿ ಕೆ she ಅವರೇ ಹೇಳಿರುವಂತದ್ದು. ಇನ್ನು ಒಂದ್ ಕಡೆ ಸಾಕ್ಷಿಗಳ ಬಗ್ಗೆ ಈಗಾಗಲೇ ಎಸ್ I T ಅಧಿಕಾರಿಗಳು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಬರೋಬ್ಬರಿ ಆತ ಅನಾಮಿಕನ ವ್ಯಕ್ತಿಯನ್ನ ನಾಲ್ಕು ಗಂಟೆಗಳ ಕಾಲ ಎಸ್ I T ಅಧಿಕಾರಿಗಳು ವಿಚಾರಣೆ ಕೂಡ ನಡೆಸಿದ್ದಾರೆ. ಒಂದ್ ಕಡೆ ಇಲ್ಲಿ ಎಸ್ I T ಅಧಿಕಾರಿಗಳು ಸಸ್ಪೆನ್ಸ್ ಆಗಿಯೇ ಉಳಿದಿರುವಂತದ್ದು. ಧರ್ಮಸ್ಥಳ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಣೆಗೆ ಸಂಬಂಧಪಟ್ಟಂತೆ ಈಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಎಸ್ I ಟಿಗೆ ಕೊಟ್ಟ ಬುರುಡೆ ಧರ್ಮಸ್ಥಳದಲ್ಲಿಗೆ ಹೂತು ಹಾಕಿದ್ದಾನ ಅಥವಾ ಬೇರೆ ಕಡೆ ಅಸ್ಥಿ ಪಂಜರ ಏನಾದ್ರೂ ತಂದಿದ್ದಾನ ಅನ್ನೋ ಪ್ರಶ್ನೆಯಲ್ಲಿ ಉದ್ಭವಿಸಿದೆ. ಸುದ್ದಿ ಮುಂದುವರಿಯುತ್ತೆ ಸಣ್ಣ ವಿರಾಮದ ಬಳಿಕ.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ. ಕವಡೆ ಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಮೂಲಕ ಪಡೆಯಿರಿ ಪರಿಹಾರ ಫಲ. ಸಮೃದ್ಧಿಯ ಜೀವನಕ್ಕೆ ಜಾತಕವೇ ಸೂತ್ರ. ಬೃಹತ್ ಜಾತಕಂ.
ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಇಪ್ಪತ್ತೇಳಕ್ಕೆ.
ಮಹಿಳೆಯನ್ನ ತುಂಡು ತುಂಡಾಗಿ ಕತ್ತರಿಸಿ ಹದಿನೆಂಟು ಕಡೆ ಬಿಸಾಡಿದ್ರು ಕಿರಾತಕರು. ಗೃಹ ಸಚಿವರ ಕ್ಷೇತ್ರದಲ್ಲೇ ಘಟನೆ, ಬೆಚ್ಚಿದ ಜನತೆ, ಶಾಕಾದ ಪೊಲೀಸ್. ಫಾರ್ಮ್ ಹೌಸ್ನಲ್ಲಿ ರಾತ್ರಿ ನಡೆದಿದ್ದು ಭೀಕರ ಭೀಭತ್ಸ. ಹತ್ಯೆಗೆ ಕಾರಣವೇನು? ಮಿಸ್ಸಿಂಗ್ ಕೇಸ್ ಬೆನ್ನತ್ತಿ ಹೋದ ಪೊಲೀಸರಿಗೆ ಸಿಕ್ಕಿಬಿದ್ದ ಡೆಂಟಲ್ ಡಾಕ್ಟರ್. ಡೆಡ್ಲಿ ಡಾಕ್ಟರ್. ವೀಕ್ಷಿಸಿ ಪ್ರೈಮ್ ಕ್ರೈಮ್ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಯಾರೂ ಅರಿಯದ ನೇಗಿಲ ಯೋಗಿಯು ಲೋಕಕ್ಕೆ ಅನ್ನ ನೀಡುವನು. ರೈತನಿಲ್ಲದೆ ಬದುಕಿಲ್ಲ, ಅನ್ನ ನೀಡುವ ಅನ್ನದಾತನಿಗೆ ನಮನ. ಅನ್ನದಾತರಿಗೆ ಖ್ಯಾತ ಕೃಷಿ ತಜ್ಞರಿಂದ ಸೂಕ್ತ ಮಾಹಿತಿ. ಕೃಷಿ ಋಷಿ ವೀಕ್ಷಿಸಿ ಬೆಳಿಗ್ಗೆ ಆರು ಐವತ್ತೇಳಕ್ಕೆ.
ವಿರಾಮದ ಬಳಿಕ ಮತ್ತೆ ಸ್ವಾಗತ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಮೂರನೇ ದಿನ ಕಾಲ ಕಳೆದ ದರ್ಶನ್ ಡಿ ಗ್ಯಾಂಗ್ ಮೇಲೆ ಜೈಲಾಧಿಕಾರಿಗಳಿಂದ ಈಗ ಹದ್ದಿನ ಕಣ್ಣು. ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ನಾಲ್ಕು ಗೋಡೆಯ ಮಧ್ಯೆ ಕಾಲ ಕಳೆಯಬೇಕಾ ಪರಿಸ್ಥಿತಿ ಬಂದಿದೆ. ಕಾರಿಡಾರ್ನಲ್ಲಿರುವ ವಾಕ್ ಮಾಡಲು ಇಲ್ಲ. ಇನ್ನು ಅನ್ ಕೊಲೆ ಆರೋಪಿ ದರ್ಶನ್ ಇರುವ ಕೋಣೆಯಲ್ಲಿ ಟಿವಿ ಕೂಡ ಇಲ್ಲ. ಖಾಲಿ ಕೂರ್ಬೇಕು, ಇಲ್ಲವೇ ಪುಸ್ತಕವನ್ನ ಓದಲು ಮಾತ್ರ ಅವಕಾಶ ಇರಲಾಗಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಜೈಲು ಸಿಬ್ಬಂದಿಯಿಂದ ಈಗ ಹದ್ದಿನ ಕಣ್ಣಿಟ್ಟಿದ್ದಾರೆ. ಜೈಲು ಸಿಬ್ಬಂದಿಗೆ ಬಾಡಿ ಕ್ಯಾಮೆರಾ ಹಾಕಿಕೊಳ್ಳಲು ಸೂಚನೆಯನ್ನ ನೀಡಿರುವಂತದ್ದು. ಸಿಬ್ಬಂದಿ ಕೂಡ ದರ್ಶನ್ ಜೊತೆ ಮಾತನಾಡುವಂತಿಲ್ಲ. ಆರೋಪಿಗಳ ಮೇಲೆ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ನಿಗಾ ವಹಿಸಲಿದ್ದಾರೆ. ಇಬ್ಬರು ಜೈಲರ್ ಮತ್ತು ಇಬ್ಬರು ಅಸಿಸ್ಟೆಂಟ್ ಜೈಲರ್ ಉಸ್ತುವಾರಿಯನ್ನ ಮಾಡಲಿದ್ದು, ಇನ್ನು ಇಬ್ಬರು ಜೈಲರ್ ಹಾಗೂ ಇಬ್ಬರು ಅಸಿಸ್ಟೆಂಟ್ ಜೈಲರ್ ಇಲ್ಲಿ ಉಸ್ತುವಾರಿ ಆಗಿದ್ದಾರೆ. ಇನ್ನು ಯಾರೇ ಭೇಟಿಗೂ ಕೂಡ ಅವಕಾಶ ಇಲ್ಲ ಅಂತ ಹೇಳಿರುವಂತದ್ದು. ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮೂರನೇ ದಿನ ದರ್ಶನ್ ಸಹಜವಾಗಿಯೇ ಕಳೆದಿರುವಂತದ್ದು. ಇನ್ನು ಜೈಲಾಧಿಕಾರಿಗಳಿಂದ ದರ್ಶನ್ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ನೂತನ ಕೇಂದ್ರ ಕಾರಾಗೃಹ ಕೊಠಡಿ ಸಂಖ್ಯೆ ಒಂದರಲ್ಲಿ ಆರೋಪಿಗಳನ್ನ ಇರಿಸಿದ್ದಾರೆ. ಇನ್ನು ಮಹಿಳೆಯರಿಗಾಗಿ ನೂತನವಾಗಿ ನಿರ್ಮಾಣಗೊಂಡಿರುವ ಕಾರ್ಯಾಗೃ ಕಾರಾಗೃಹ, ಆದ್ರೆ ಕೊಠಡಿ ಉದ್ಘಾಟನೆಗೊಂಡ್ರು ಕೂಡ ಅಲ್ಲಿ ಮಹಿಳಾ ಕೈದಿಗಳಿಗೆ ಪ್ರವೇಶವನ್ನ ನೀಡಲಾಗಿಲ್ಲ. ಕೋವಿಡ್ ಸಮಯದಲ್ಲೂ ಇದೇ ಕ್ವಾರಂಟೈನ್ ಸೆಲ್ ಕೂಡ ಆಗಿತ್ತು. ಸದ್ಯ ಈಗ ದರ್ಶನ್ ಮತ್ತು ಗ್ಯಾಂಗ್ ಅನ್ನ ಅದೇ ಸೆಲ್ನಲ್ಲಿ ಇರಿಸಲಾಗಿದೆ. ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ನಾಲ್ಕು ಗೋಡೆಯ ಮಧ್ಯೆ ಕಾಲವನ್ನ ಕಳೆಯಬೇಕಾಗಿದೆ. ಕಾರಿಡಾರ್ನಲ್ಲಿಯೂ ವಾಕ್ ಮಾಡುವಂಗಿಲ್ಲ. ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿಯೇ ಮೂರನೇ ದಿನ ದರ್ಶನ್ ಸಹಜವಾಗಿಯೇ ಕಳೆದಿರುವಂತದ್ದು. ಕೋವಿಡ್ ಸಮಯದಲ್ಲೂ ಕೂಡ ಇದೇ ಕ್ವಾರಂಟೈನ್ ಸೆಲ್ ಆಗಿತ್ತು. ಸದ್ಯ ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ನಾಲ್ಕು ಗೋಡೆ ಮಧ್ಯೆ ಕಾಲ ಕಳೆಯಬೇಕಾ ಪರಿಸ್ಥಿತಿ ಕಾಲ ಕಳೆಯಬೇಕೆನ್ನುವ ಪರಿಸ್ಥಿತಿ ಕೂಡ ಅವರಿಗೆ ಬಂದಿದೆ. ಇನ್ನು ಆರೋಪಿಗಳಿಗೆ ಕಾರಿಡಾರ್ನಲ್ಲಿ ವಾಕ್ ಮಾಡಲು ಅನುಮತಿ ಇಲ್ಲ. ಕೊಲೆ ಆರೋಪಿ ದರ್ಶನ್ ಇರುವ ಕೋಣೆಯಲ್ಲಿ ಟಿವಿ ಸಹ ಇಲ್ಲ. ಖಾಲಿ ಕೂರ್ಬೇಕು, ಇಲ್ಲವೇ ಪುಸ್ತಕವನ್ನ ಓದಲು ಮಾತ್ರ ಅವಕಾಶವನ್ನ ನೀಡಲಾಗುತ್ತೆ. ಸಿಬ್ಬಂದಿ ಕೂಡ ಆರೋಪಿ ದರ್ಶನ್ ಜೊತೆಯಲ್ಲಿ ಮಾತನಾಡುವಂತಿಲ್ಲ. ಅವರಿಗೂ ಕೂಡ ಬಾಡಿ ಕ್ಯಾಮೆರಾ ಹಾಕಿಕೊಳ್ಳಲು ಈಗಾಗಲೇ ಸೂಚನೆಯನ್ನ ನೀಡಿದ್ದಾರೆ. ಇಬ್ಬರು ಜೈಲರ್ ಹಾಗೂ ಇಬ್ಬರು ಅಸಿಸ್ಟೆಂಟ್ ಜೈಲರ್ ಅನ್ನ ಉಸ್ತುವಾರಿಯಾಗಿ ನೇಮಿಸಿದ್ದಾರೆ. ಇನ್ನು ಒಂದ್ ರೀತಿಯಾಗಿ ಮತ್ತೆ ದರ್ಶನ್ ಅವರು ಈಗಾಗಲೇ ಜೈಲಿಗೆ ಹೋಗಿರುವಂತದ್ದು ಪರಪ್ಪನ ಅಗ್ರಹಾರಕ್ಕೆ. ಜೈಲಿನಲ್ಲಿ ಈಗ ಇರುವಂತಹ ಆರೋಪಿ ದರ್ಶನ್ಗೆ ಯಾವುದೇ ಸೌಲಭ್ಯಗಳನ್ನ ಕೊಡುವಂತಿಲ್ಲ. ಇನ್ನು ಜೈಲಿನಲ್ಲಿ ಆರೋಪಿ ದರ್ಶನ್ ಮೊದಲ ಫೋಟೋ ಕೂಡ ಈಗ ರಿಲೀಸ್ ಆಗಿದೆ. ಸಪ್ಪೆ ಮುಖದಲ್ಲಿಯೇ ದರ್ಶನ್ ಫೋಟೋ ರಿಲೀಸ್ ಆಗಿರುವಂತದ್ದು ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ದರ್ಶನ್ ಫೋಟೋ ರಿಲೀಸ್ ಆಗಿದೆ. ಸಪ್ಪೆ ಮುಖದಲ್ಲಿಯೇ ಮುಖ ಮಾಡಿಕೊಂಡು ದರ್ಶನ್ ಪೋಸ್ ಕೊಟ್ಟಿದ್ದಾರೆ. ಮತ್ತೆ ದರ್ಶನ್ ಈಗ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿದ್ದಾರೆ. ಇದಿಷ್ಟು ಇವರೆಗಿನ ಸುದ್ದಿಗಳು. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ. ಕವಡೆ ಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಮೂಲಕ ಪಡೆಯಿರಿ ಪರಿಹಾರ ಫಲ. ಸಮೃದ್ಧಿಯ ಜೀವನಕ್ಕೆ ಜಾತಕವೇ ಸೂತ್ರ. ಬೃಹತ್ ಜಾತಕಂ.
ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಮಹಿಳೆಯನ್ನ ತುಂಡು ತುಂಡಾಗಿ ಕತ್ತರಿಸಿ ಹದಿನೆಂಟು ಕಡೆ ಬಿಸಾಡಿದ್ರು ಕಿರಾತಕರು. ಗೃಹ ಸಚಿವರ ಕ್ಷೇತ್ರದಲ್ಲೇ ಘಟನೆ, ಬೆಚ್ಚಿದ ಜನತೆ, ಶಾಕಾದ ಪೊಲೀಸ್. ಫಾರ್ಮ್ ಹೌಸ್ನಲ್ಲಿ ರಾತ್ರಿ ನಡೆದಿದ್ದು ಭೀಕರ ಭೀಭತ್ಸ. ಹತ್ಯೆಗೆ ಕಾರಣವೇನು? ಮಿಸ್ಸಿಂಗ್ ಕೇಸ್ ಬೆನ್ನತ್ತಿ ಹೋದ ಪೊಲೀಸರಿಗೆ ಸಿಕ್ಕಿಬಿದ್ದ ಡೆಂಟಲ್ ಡಾಕ್ಟರ್. ಡೆಡ್ಲಿ ಡಾಕ್ಟರ್ ವೀಕ್ಷಿಸಿ ಪ್ರೈಮ್ ಕ್ರೈಮ್ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಸನಾತನ ಧರ್ಮದಲ್ಲಿ ಗುರುವಿನ ಪಾತ್ರವೇನು? ಅರಿವೇ ಗುರು. ಹಿಂದೆ ಒಬ್ಬ ಗುರು, ಮುಂದೆ ಒಂದು ಗುರಿ.
ಗುರುಭ್ಯೋ ನಮಃ. ವೀಕ್ಷಿಸಿ ಬೆಳಿಗ್ಗೆ ಆರು ಹದಿನೈದಕ್ಕೆ.
ಭಕ್ತ ಕೋಟಿಯ ಕೈ ಹಿಡಿದು ಮೇಲೆತ್ತುತ್ತಿರುವ ಪುಣ್ಯಕ್ಷೇತ್ರಗಳು. ಭಕ್ತರ ಪಾಲಿಗೆ ಆ ಕ್ಷೇತ್ರಗಳು ಭೂಲೋಕದ ಸ್ವರ್ಗ. ಪ್ರವಾಸಂ ಇದು ಮಹಾಕ್ಷೇತ್ರಗಳ ಪುಣ್ಯದರ್ಶನ.
ಪ್ರಭಾತಂ ವೀಕ್ಷಿಸಿ ಬೆಳಿಗ್ಗೆ ಆರು ಇಪ್ಪತ್ತೇಳಕ್ಕೆ.